ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಶರ್ವರೀಕರಾಯ ನಮಃ. ವಿಷ್ಣು ಸಹಸ್ರನಾಮದ ಒಂಬೈನೂರ ಹದಿನಾಲ್ಕನೆಯ ನಾಮ ಶರ್ವರೀಕರಃ. ಶರ್ವರೀ ಅಂದರೆ ರಾತ್ರಿ. ಹಗಲಿನಲ್ಲಿ ಕೆಲಸ ಮಾಡಿ ದಣಿದ ಜೀವಿಗಳು ರಾತ್ರಿ ವೇಳೆಯಲ್ಲಿ ನಿದ್ರಿಸಿ ವಿಶ್ರಾಂತಿಯನ್ನು ಪಡೆದು ಬೆಳಿಗ್ಗೆ ಹೊಸ ಚೈತನ್ಯದೊಂದಿಗೆ ಎದ್ದು ಮತ್ತೆ ಕೆಲಸವನ್ನು ಪ್ರಾರಂಭಿಸುತ್ತವೆ. ಹೀಗೆ ಜೀವಿಗಳ ವಿಶ್ರಾಂತಿಗಾಗಿ ರಾತ್ರಿಯನ್ನು ನಿರ್ಮಿಸಿದ ಕರುಣಾಳು ಭಗವಂತ. ಹೀಗಾಗಿ ಭಗವಂತ ಶರ್ವರೀಕರಃ. ಚಂದ್ರನಲ್ಲಿ ಸನ್ನಿಹಿತನಾಗಿದ್ದು ಬೆಳದಿಂಗಳನ್ನು ಕೊಡುವವನು ಭಗವಂತ. ರಾತ್ರಿಯಲ್ಲಿ ಕ್ರಿಯಾತ್ಮಕವಾಗಿರುವ ಪ್ರಾಣಿಗಳಿಗೆ, ಜೀವಿಗಳಿಗೆ ಚೈತನ್ಯವನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಶರ್ವರೀಕರಃ. ಲೋಕದ ಭಕ್ತರ ರಕ್ಷಣೆಗಾಗಿ ಕೈಯಲ್ಲಿ ವಿನಾಶಕಾರಿ ಆಯುಧಗಳನ್ನು ಹಿಡಿದಿರುವವನು ಭಗವಂತ. ಲೋಕಕಂಟಕರನ್ನು, ಶತ್ರುಗಳನ್ನು, ಅಧರ್ಮಿಗಳನ್ನು, ರಾಕ್ಷಸರನ್ನು ನಾಶಪಡಿಸುವವನು ಭಗವಂತ. ಹೀಗಾಗಿ ಭಗವಂತ ಶರ್ವರೀಕರಃ. ಓಂ ಶರ್ವರೀಕರಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.